ಜೆಇಇ ಪರೀಕ್ಷೆಯಲ್ಲಿ ವೆಂಕಟಾದ್ರಿ ಕಾಲೇಜಿನ ವಿದ್ಯಾರ್ಥಿ ಪ್ರಣವ್ ವೆಂಕಟ್ 99.07% ಪಡೆದಿದ್ದಾರೆ. ಚಿಂತಾಮಣಿ ಜೆಇಇ ಮೇನ್ ಪರೀಕ್ಷೆಯಲ್ಲಿ ನಗರದ ವೆಂಕಟಾದ್ರಿ ಕಾಲೇಜಿನ ವಿದ್ಯಾರ್ಥಿ ಪ್ರಣವ್ ವೆಂಕಟ್ 99.07% ಅಂಕ ಗಳಿಸಿ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಜಂಟಿ ಪ್ರವೇಶ ಪರೀಕ್ಷೆಯಲ್ಲಿ ಫಲಿತಾಂಶಗಳು ಇಂದು ಬಿಡುಗಡೆ ಮಾಡಲಾಗಿದ್ದು, ಹೆಚ್ಚಿನ ಅಂಕ ಗಳಿಸಿದ ವಿದ್ಯಾರ್ಥಿಗೆ ಕಾಲೇಜು ಆಡಳಿತ ಮಂಡಳಿಯಿಂದ ಹೃತ್ಪೂರ್ವಕವಾಗಿ ಸನ್ಮಾನಿಸಿ ಗೌರವಿಸಿದ್ದಾರೆ.
ಬೋರ್ಡು ಅದು ತಗೊಳ್ಳೋ, ಇದು ಆಚೆ ತಗೊಳ್ಳೋ.
ಅದಾದರೂ ಸರಿ, ಇದಾದರೂ ಸರಿ, ಇದೇ ತಗೊಂಡ್ರೆ ಒಳ್ಳೇದು, ಚೆನ್ನಾಗಿರುತ್ತೆ.
ಓಕೆ.
ಜೆಇಇ ಫಲಿತಾಂಶ ಬೆಳಗ್ಗೆ 4 ಗಂಟೆಗೆ ಬಂದಿದ್ದು, ಅದರಲ್ಲಿ ನಮ್ಮ ಹುಡುಗ ಪ್ರಣವ್ ವೆಂಕಟ್ ಅಂತ 99.07 ಇಷ್ಟು ರ್ಯಾಂಕನ್ನು, ಅಂದರೆ ಪರ್ಸೆಂಟೈಲ್ ತೆಗೆದು ನಮ್ಮ ಡಿಸ್ಟ್ರಿಕ್ಟಲ್ಲೇ ಟಾಪ್ ಬಂದಿರ್ಬೋದು ಅಂತ ನನ್ನ ಅನಿಸಿಕೆ. ಅದು ಇನ್ನೂ ಕ್ಲಾರಿಫೈ ಆಗಿಲ್ಲ. ಸೊ ಇದುವರೆಗೂ ಅಂಥ ರ್ಯಾಂಕು ಇಲ್ಲಿ ತನಕ ಯಾರಿಗೂ ತೆಗೆದಿಲ್ಲ. ಅಷ್ಟು ಒಳ್ಳೆ ರ್ಯಾಂಕನ್ನು ಸ್ಕೋರ್ ಮಾಡಿ, ಮತ್ತು ನಮ್ಮ ಕಾಲೇಜಿಂದ 8 ಜನ 90% ಮೇಲೆ ಸ್ಕೋರ್ ಮಾಡಿದ್ದಾರೆ. ಎಲ್ಲರಿಗೂ NITನಲ್ಲಿ ಸಿಗ್ಬೋದು ಅಂತ ಆಶಿಸ್ತಾ ಇದ್ದೀವಿ. ಒಳ್ಳೆ ಕೋರ್ಸುಗಳೇ ಸಿಗುತ್ತೆ ಮತ್ತು IIITನಲ್ಲೂ ಕೂಡ ಸಿಗೋ ಚಾನ್ಸಸ್ ಇದೆ. IIT ಬೇಕು ಅಂತಂದರೆ ಅವರು ಅಡ್ವಾನ್ಸ್ ಮಾಡಬೇಕಾಗುತ್ತೆ. ಆ ಎಕ್ಸಾಮ್ ಇನ್ನೂ ನೆಕ್ಸ್ಟು ಇರೋದ್ರಿಂದ ಅದಕ್ಕೂ ಒಳ್ಳೆ ಪೀಠಿಕೆ ಹಾಕ್ತಾ ಇದ್ದೀವಿ, ಅದಕ್ಕೂ ತಯಾರು ಮಾಡ್ತಾ ಇದ್ದೀವಿ ಸ್ಟೂಡೆಂಟ್ಸನ್ನು. ಸೊ ಆ ಸ್ಟೂಡೆಂಟ್ಸು ಕೂಡ ಅಲ್ಲೂ ಒಳ್ಳೆ ರ್ಯಾಂಕ್ ತರ್ತಾರೆ ಅಂತ ನಮ್ಮ ಆಶೆ ಇದೆ. ಸೊ ಅದು ಬಿಟ್ಟು ಮತ್ತು ನೀಟ್ಗೂ ಕೂಡ ತಯಾರು ಮಾಡ್ತಾ ಇದ್ದೀವಿ. ಆ ನೀಟಲ್ಲೂ ಕೂಡ ಮೋರ್ ದ್ಯಾನ್ 10 ಮೆಂಬರ್ಸ್ ಸ್ಕೋರ್ ಮಾಡೋ ಚಾನ್ಸಸ್ ಇದೆ. ಅಂದರೆ 500 ಮೇಲೆ ಸ್ಕೋರ್ ಮಾಡೋ ಚಾನ್ಸಸ್ ಇದೆ. ಅವ್ರಿಗೂ ಕೂಡ ತಯಾರಿ ಕೊಡ್ತಾ ಇದ್ದೀವಿ. ಸೊ ಅಂಥ ಮಕ್ಕಳು ನಮ್ಮ ಕಾಲೇಜಿಗೆ ಬಂದಿರೋದ್ರಿಂದ ನಮಗೂ ತುಂಬ ಹೆಮ್ಮೆ. ಅವರ ಪೇರೆಂಟ್ಸ್ಗೂ ನಾನು thanks ಹೇಳ್ತಾ, ಇನ್ನೂ ಒಂದು ಒಳ್ಳೆ ಸ್ಟೂಡೆಂಟ್ಸ್ ಬಂತು ಅಂತಂದರೆ ನಮ್ಮ ಕಾಲೇಜ್ಗೆ ಒಂದು ಒಳ್ಳೆ ರ್ಯಾಂಕನ್ನು ತೆಗೆಸೋ ಜವಾಬ್ದಾರಿ ನಮ್ಮದಾಗಿರುತ್ತೆ. ಸೊ ಇಷ್ಟು ಹೇಳಿ ಒಳ್ಳೆ.
ಸರ್, ಎಷ್ಟು ಜನ ಮಕ್ಕಳು?
ನಾನು ಫಸ್ಟ್ PUC ಮತ್ತು ಸೆಕೆಂಡ್ PUC ಇಲ್ಲೇ ವೆಂಕಟಾದ್ರಿ ಇಂಡಿಪೆಂಡೆಂಟ್ PU ಕಾಲೇಜಲ್ಲಿ ಓದಿರೋದು. ನನ್ನ ಈ JEE ರಿಸಲ್ಟ್ಗೆ ಕಾರಣ ಆಗಿರೋ ನನ್ನ NR Reddy ಸರು ಮತ್ತು MP Venkashiva Reddy ಸರು ಮತ್ತು ಜ್ಯೋತಿ ಕುಮಾರ್ ಸರ್ಗೆ ನಾನು thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರು ನಿಮಗೆ ಯಾವ ಡೌಟ್ಸ್ ಬಂದರೆ, ಏನು ಬಂದ್ರೇನು, ಏನು ಯಾವುದಕ್ಕೂ ಇಲ್ಲ ಅಂದಿರ ಎಲ್ಲ ರೀತಿಯಲ್ಲಿ ಸಹಾಯ ಮಾಡ್ತಾರೆ.
ಇನ್ನು ನಾವು ಎಫರ್ಟ್ಸ್ ಆದರೆ ಪಕ್ಕ ರಿಸಲ್ಟ್ ಬರೋ ಹಂಗೆ ಅವ್ರು ನೋಡ್ಕೊತಾರೆ.